ಮೊದಲನೇದಾಗಿ ಇಡೀ ಚಿತ್ರತಂಡಕ್ಕೆ ಪ್ರೀತಿಯ ಚಪ್ಪಾಳೆಯೊಂದಿಗೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. Hearty congratulations to the whole team. ಈ ಯಶಸ್ಸಿನ ಹಿನ್ನೆಲೆಯಲ್ಲಿ ಇವತ್ತು ಇದಕ್ಕೆ ಕಾರಣೀಕರ್ತರಾದವರನ್ನ ಗೌರವಿಸುವಂತಹ ಕಾರ್ಯಕ್ರಮ ಇದು. Event by Eagle Media Creation, PR Sudhindra Venkatesh ಅವರು, ನಾನು ನಿರೂಪಕಿ ಶಮೀರಾ ಬಿಳುವಾಯಿ. ಮೊದಲನೇದಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕೃಷ್ಣಂ ಪ್ರಣಯ ಸಖಿ ತಂಡದ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಈ ಸಂಭ್ರಮದ ದಿನಕ್ಕೆ ಆತ್ಮೀಯ ಸ್ವಾಗತವನ್ನು.
Mistake ಇದ್ರೆ sorry. And first of all, I would like thanks to my director Raju sir. Thank you, thank you so much ಈ ಆಪರ್ಚುನಿಟಿ ಕೊಟ್ಟದಕ್ಕೆ. And my darling Ganesh sir, Ganesh ಸರ್ಗೆ ಇದನ್ನ third movie, Pataki background score and triple riding and this one Krishna Pranaya Sakhi.
ಈಗ ಶ್ರೀನಿವಾಸ ಮೂರ್ತಿ ಸರ್ ಸಾಯಿ ಕಾರ್ತಿಕ್ ಅವರಿಗೆ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ.
ಇದು ದಿನ ಯಶಸ್ವಿಯಾಗಿ ನಮ್ಮ ಚಿತ್ರ ಮುನ್ನುಗ್ತಾ ಇದೆ. ಇದಕ್ಕಿಂತ ಖುಷಿ ಇನ್ನೊಂದು ಇರಲ್ಲ ನಮಗೆ. ಇನ್ನೊಂದು ವಿಷಯ, ಕ್ಷಮೆ ಇರಲಿ, ಈ ಸಾಂಗಿನ ಆಡಿಯೋ ಇವೆಂಟ್ಗೆ ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ. ಬಟ್ ಒಂದು ಫಿಲಮ್ ಹಿಟ್ಟಾಗಬೇಕು ಅಂತಂದರೆ ಅದರಲ್ಲಿ ಸಾಂಗ್ ಎಷ್ಟು ಮುಖ್ಯನೋ, ಫಿಲಮಲ್ಲಿ ಆ್ಯಕ್ಟಿಂಗ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಎಲ್ಲನೂ ಇಂಪಾರ್ಟೆಂಟು. ಈ ಫಿಲಮಲ್ಲಿ ಎಲ್ಲನೂ ಇದೆ ಅಲ್ವಾ? ಆ್ಯಂಡ್ ಒಂದೊಂದು ಸಾಂಗು ಹಿಟ್ಟಾಗೋದು ಅಷ್ಟು ಈಸಿ ಅಲ್ಲ. ಇಡೀ ಆಲ್ಬಮ್ ಹಿಟ್ಟು, ಇಡೀ ಫಿಲಮ್ ಹಿಟ್ಟು, ಇದಕ್ಕಿಂತ ಇನ್ನೇನು ಬೇಕು? ಈ ಫಿಲಮಲ್ಲಿ ನಾನು ಒಂದು ಭಾಗಿಯಾಗಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ಬಹಳ ಹೆಮ್ಮೆ ಆಗುತ್ತೆ. ಇಂಥ ಒಂದು ಅದ್ಭುತವಾದ ಹಾಡು ಕೊಟ್ಟಂತಹ ಅರ್ಜುನ್ ಸರ್ಗೆ ನಾನು ಯಾವತ್ತೂ ಆಭಾರಿಯಾಗಿದ್ದೇನೆ. ಈವನ್ ಟೀಮ್ ಕೂಡ ತುಂಬಾ ಇಷ್ಟಪಟ್ಟರು. Thanks to all. Ganesh sir ಅಂತಂದರೆ ಫಸ್ಟು ಫ್ಯಾಮಿಲಿ ಒಟ್ಟಿಗೆ ಹೋಗಿದ್ದೆ ಮೂವಿ ನೋಡೋಕ್ಕೆ. ಒಂದ್ಸಲ ಮೂವಿ ನೋಡಿ ಬಂದಮೇಲೆ 10 ಸಲ ಕಾಲೇಜ್ನ ಬಂಕ್ ಮಾಡಿ ನಾನು ಹೋಗಿರುವಂಥ ಏಕೈಕ ಚಿತ್ರ ಅಂದರೆ ಮುಂಗಾರು ಮಳೆ.
ಈಗ ಬ್ರೇಕ್ ಆಗಿರೋ ಹಾರ್ಟ್ ಅನ್ನು ಒಂದು ಮಾಡ್ತೀನಿ ನೋಡಿ. So sweet.
Sir, you made my day. ನನ್ನ ಹಸ್ಬೆಂಡ್ ಇಲ್ಲ ಇದ್ದಾರೆ, ಏನು ಅನ್ಕೋಬೇಡಿ.
ಈಗ ಅಲ್ಲಿ ಹಾರ್ಟ್ ಬ್ರೇಕ್ ಆಗ್ತಿದೆ ಅವ್ರ ಹಸ್ಬೆಂಡ್.
ಹಸ್ಬೆಂಡ್ ಅಲ್ಲೇ ಇದ್ದಾರೆ.
Thank you sir, so sweet of you, so sweet of you. ನಿನ್ನ ತೋಳೆ ನನ್ನ ಮನೆ, ಏನೇ ಆದ್ರೂ ನೀನೇ ಹೊಡೆ ಚೆನ್ನಯ್ಯ. Thank you, thank you, thank you so much.
ದಿನದ ಈ ಸನ್ಮಾನಕ್ಕೆ ಒಳ್ಳೆ ಡ್ರೆಸ್ ಹಾಕೊಂಡು ಒಂದು 10 ಕೆಜಿ ಇಳಿಸೋಣ ಅಂದ್ಕೊಂಡೆ. ಹಿಟ್ ಲಿಸ್ಟಿಗೆ ಬಂತು ಸಿನಿಮಾ, 5 ಕೆಜಿ ಜಾಸ್ತಿ ಆಗ್ಬಿಟ್ಟೆ. ಬಹುಶಃ ನಮ್ಮ ಡೈರೆಕ್ಟ್ರು ಎಲ್ಲರ ಬಾಯಿಗೂ ಬೂಟ್ ಇಡೋ ಬದಲು ಕೊನೆಗೂ ಸ್ವೀಟ್ ಇಟ್ಬಿಟ್ರು. ಸೊ ನಾವೇನೇ ಕೆಲಸ ಮಾಡಿದ್ರು ನಿಮ್ಮಗಳ ಆಶೀರ್ವಾದ ಇದ್ದರೆ ಮಾತ್ರ ಈ 25, 50, 75, 100, 1000 ದಾಟೋದು. ಸೊ ನಿಮ್ಮ ಸಹಕಾರ, ಪ್ರೋತ್ಸಾಹ, ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ.
49ನೇ ವರ್ಷ ಚಿತ್ರರಂಗಕ್ಕೆ ಬಂದು 25 ವಾರ ಓಡಿರೋ ಸಿನಿಮಾಗಳಲ್ಲಿ ಸುಮಾರು ಸಿನಿಮಾಗಳಲ್ಲಿ ನಾನು ಮಾಡಿದ್ದೆ. 100 ದಿನಗಳು ಓಡಿರೋ ಸಿನಿಮಾಗಳನ್ನು ಮಾಡಿದ್ದೆ, 50 ದಿನ ಓಡಿರೋ ಸಿನಿಮಾಗಳನ್ನು ಮಾಡಿದ್ದೀನಿ. 25 ದಿನಗಳು ಓಡಿ ಇನ್ನೂ ಜನಪ್ರಿಯವಾಗಿ ನಡೀತಿರುವಂಥ ಈ Krishnam Pranayasakhi ಚಿತ್ರದಲ್ಲೂ ನಾನು ಅಭಿನಯಿಸಿದ್ದೀನಿ ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಏಕೆಂದರೆ ಇವತ್ತಿನ ದಿನಮಾನಗಳಲ್ಲಿ 25 ದಿನಗಳು ಅಂತಂದರೆ 25 ವಾರಗಳು. ಯಾಕೆ ಅಂತಂದರೆ 4 ವಾರ ಆದಮೇಲೆ ಜನ ಥಿಯೇಟರ್ಗಳಿಗೆ ಬರೋದು ಬಹಳ ಕಡಿಮೆ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ಏನು 25 ದಿವಸಕ್ಕೆ ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂತ ಅನಿಸಬಹುದು. ವಿಷಯ ಏನಲ್ಲ, ಸಂತೋಷ ಪಡೋ ಅಂಥದ್ದು, ಹೆಮ್ಮೆ ಪಡೋ ಅಂಥದ್ದು ವಿಷಯ. ಈ ಒಂದು ಚಿತ್ರದಲ್ಲಿ ನನ್ನನ್ನು ಬಹಳ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ನಿಜ ಹೇಳಬೇಕು ಅಂತಂದರೆ ಇಂಥ ನಿರ್ಮಾಪಕರು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇಂಥ ನಿರ್ಮಾಪಕರು ಸಿಕ್ಕಿರೋದು. ಸುಮಾರು ನಾನು ಹತ್ತತ್ರ 400 ಸಿನಿಮಾಗಳ ಮೇಲೆ ಮಾಡಿದ್ದೀನಿ. ಆದರೆ ಇವರು ನಂಬರ್ ಫಸ್ಟಲ್ಲಿ ನಿಲ್ತಾರೆ, ಪ್ರಶಾಂತ್ ಜಿ ರುದ್ರಪ್ಪ. ಎಷ್ಟು ಚೆನ್ನಾಗಿ ನಡೆಸ್ಕೊಂಡ್ರು ಅಂತಂದರೆ ನನ್ನೊಬ್ಬನ್ನೇ ಅಲ್ಲ, ಪ್ರತಿಯೊಬ್ಬ ಕಲಾವಿದನನ್ನು, ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ನನ್ನು ಎಲ್ಲರನ್ನೂ ಬಹಳ ಚೆನ್ನಾಗಿ ನಡೆಸ್ಕೊಂಡಿದ್ದಾರೆ.
ಇದೀಗ ಹಿರಿಯ ಪತ್ರಕರ್ತರಾಗಿರುವಂತಹ ಕೆ.ಎಸ್. ವಾಸು ಅವರು ಶ್ರೀನಿವಾಸ ಮೂರ್ತಿ ಸರ್ ಅವರನ್ನು ಗೌರವಿಸ್ತಾ ಇದ್ದಾರೆ. ಹೌದು, ಪುಟಾಣಿಗಳು. ಆಮೇಲೆ he will sing two lines. ಅದು ಅರ್ಥ ಆಯ್ತಲ್ಲ? ಇಂಗ್ಲೀಷಲ್ಲಿ ಹೇಳಿದ್ದು ಅದು ಅರ್ಥ ಆಗಿಲ್ಲ ನನಗೆ.
So I feel lucky to be a part of this great movie, and a big, big thanks to Arjun sir, Ganesh sir, Srinivas Raju sir, and to the whole team for making me a part of this great movie. And I just want to thank each and everyone for giving so much love to Dwapara.
ನೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳ ಎದೆಗೆ ಇಳಿದೋಳೆ ಜೀವ ಝಲ್ಲೆಂದಿದೆ. ಬೇರೆ ದಾರಿನೂ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಎಲ್ಲೇ ಇದೆ.
ಎಲ್ಲರ ಆಶೀರ್ವಾದ ಹಂಗೆ ಕೊಟ್ಬಿಟ್ರು. ಕಂಗ್ರ್ಯಾಚುಲೇಷನ್ಸ್ ಜಸ್ಕರಣ್ ಸಿಂಗ್. ಮೊದಲನೇದಾಗಿ ನಿಮ್ಮ ಮಾತು.
ಮಾತೇನಿಲ್ಲ, ಹಾಡೆ. ಎಲ್ರಿಗೂ ಒಳ್ಳೇದಾಗಲಿ. ಮಾತಾಡೋಕ್ಕೇನಿಲ್ಲ, ಭಾಳ ಮಾತಾಡಿದ್ದೀವಿ ಎಲ್ಲರೂ. ಭಾಳ ಖುಷಿ ಆಗೋದೇನೆಂದರೆ, ಕೋಟಿಗಟ್ಟಲೆ ಜನ ಹಾಡನ್ನು ಕೇಳಿದ್ರಲ್ಲ, ಆ ಕೋಟ್ಯಾಂತರ ಹೃದಯಗಳಿಗೆ ನನ್ನ ದೊಡ್ಡ ನಮಸ್ಕಾರ. Thank you.
Hearty congratulations. ಮೊದಮೊದಲ ಹೆಜ್ಜೆ ಈಗ ಎಷ್ಟೋ ಸಿನಿಮಾಗಳು ಬಂದರೂ ಕೂಡ 25 ದಿನಗಳನ್ನು ಕಂಪ್ಲೀಟ್ ಮಾಡಿದಾಗ ಆ ಸಾರ್ಥಕತೆಯೇ ಬೇರೆ. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಈ ಸಂದರ್ಭದಲ್ಲಿ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಮಾಧ್ಯಮದವರಿಗೆ ಹಾಗೆ ನನ್ನ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ನಮಸ್ಕಾರ. ಆ್ಯಂಡ್ 25 ಡೇಸ್ ಅಂತ ಹೇಳಿದ್ರೇ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್, ತುಂಬ ಸ್ಪೆಷಲ್ ಮೂಮೆಂಟ್. ಸೊ ಇದಕ್ಕೆ ಫಸ್ಟ್ ಆಫ್ ಆಲ್ ಶ್ರೀನಿವಾಸ್ ರಾಜು ಸರ್ಗೆ, ಹಾಗೆ ವೆಂಕಟ್ ಸರ್ ನಮ್ಮ DOPಗೆ ಆ್ಯಂಡ್ ಇಡೀ ನನ್ನ ತಂಡಕ್ಕೆ thanks ಹೇಳ್ತೀನಿ, ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ಗೆ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ಡೆಫಿನೆಟ್ಲಿ ಗೋಲ್ಡನ್ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡಿ ಗೋಲ್ಡನ್ ಟೈಮ್ ಸ್ಟಾರ್ಟ್ ಆಯಿತು ಅಂದರೆ ತಪ್ಪಾಗಲ್ಲ. ನಿಜವಾಗ್ಲೂ ಎಲ್ಲರೂ ಅಷ್ಟು ಜಾನ್ವಿ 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 ಅಂತಾರೆ ಎಲ್ಲಿ ಹೋದ್ರು. ಅಂದರೆ ಇನ್ನೂ ಎಷ್ಟು ಸಿನಿಮಾ ಮಾಡಿದ್ರು ಈ ತಂಡ ಹಾಗೆ ಈ ಒಂದು ಎಕ್ಸ್ಪೀರಿಯನ್ಸ್ ನನಗೇನಾಯಿತು ಅದು ಲೈಫ್ ಲಾಂಗ್ ತುಂಬ ಸ್ಪೆಷಲ್ ಆಗಿರುತ್ತೆ. So thank you so much sir, Ganesh sir, really means a lot. ನಿಮ್ಮ ಜೊತೆ ವರ್ಕ್ ಮಾಡಿದ್ದು ಒಂಥರ ಎಷ್ಟೋ ಬಲ ಬಂದಂಗಾಯಿತು ನನಗೆ. I am really blessed. And ಒಂದು ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಲೇಬೇಕು. ನಮ್ಮ ಇಡೀ ಫ್ಯಾಮಿಲಿ ಕರ್ಕೊಂಡು ನಾನು ಇದೇ ಪ್ರಸನ್ನ ಥಿಯೇಟ್ರಿಗೆ ಬಂದಿದ್ದೆ, ಜನದ ಜೊತೆ ನೋಡೋಣ ಅಂತ ಒಂದ್ಸತಿ ಅಜ್ಜಿ ತಾತ ಎಲ್ಲರನ್ನೂ ಕರ್ಕೊಂಡು. ಆವಾಗ ಒಂದು 7ರಿಂದ 8 ಜನ ಕಣ್ ಕಾಣದೇ ಇರೋರು ಬಂದಿದ್ರು. ಬಂದು ಕುತ್ಕೊಂಡು ನೋಡ್ತಾ ಇದ್ರು. ನಾನೇ ಹೋಗಿ ಮಾತಾಡಿದೆ. ನಾನು ಹಾಯ್ ಅಂದ ತಕ್ಷಣ ಅವರು ಜಾನ್ವಿ ಅಲ್ವಾ ಅಂತಂದ್ರು. That was a very special moment. And ಇಲ್ಲಿ ಬಂದಿದ್ದೀರಾ ಅಂತಂದ್ರೆ, ಇಲ್ಲ ನಾನು ಗಣೇಶ್ ಸರ್ ಸಿನಿಮಾನ ನಾನು ಕೇಳಿಸ್ಕೋಬೇಕು ಅಂತ ಬಂದಿದ್ದೀನಿ ಅಂತ ಅಂದ್ರು. ಸೊ ಈ ಥರದೊಂದು ಆಡಿಯನ್ಸ್ ಗಣೇಶ್ ಸರ್ ಮಾತ್ರ ಅಷ್ಟು ಜನದಲ್ಲಿ ಬರೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ
ಶ್ರೀನಿವಾಸ ರಾಜು ಅವರಿಂದ ಹಿಡಿದು, ಪ್ರಶಾಂತ್ ರಾಜು ಅವರಿಂದ ಹಿಡಿದು, ಎಲ್ಲ ಸಚಿನ್, ಶ್ರೀಧರ್ ಎಲ್ಲರಿಗೂ ಹಿಡಿದು ನನಗೆ ಹೇಳಿಕ್ಕೆ ಬರೋಲ್ಲ. ಎಲ್ಲ ಕಲಾವಿದರಿಗೂ, ನನ್ನ ಸ್ನೇಹಿತರಿಗೂ, ತಂತ್ರಜ್ಞರಿಗೂ, ಈ ಚಿತ್ರ ತಂಡಕ್ಕೂ ನಾನು ಋಣಿಯಾಗಿದ್ದೇನೆ. ಈ ಒಂದು ಮಾತು ಹೆಚ್ಚಿಗೆ ಹೇಳ್ಬಿಡ್ತೀನಿ, ಬೇಜಾರು ಮಾಡ್ಕೊಬೇಡಿ. ಈ ಗಣೇಶ್ ಅನ್ನುವ ಗಣೇಶ ಶಕ್ತಿ ಇದೆಯಲ್ಲ, ಅದು ಏನಿದೆಯೋ ಗೊತ್ತಿಲ್ಲ, ಜಾಸ್ತಿ ಹೊಗಳ್ತಾ ಇಲ್ಲ ನಿಮ್ಮನ್ನು ನಾನು. ಆದರೆ ನನ್ನಂತಹ ಕಲಾವಿದರು ನಾನು ಏನು ಹೇಳ್ತೀನಿ ಅಂತಂದರೆ, ಮೂಕಂ ಕರೋತಿ ವಾಚಾಳಂ ಪಂಗುಂ ಲಂಘಯತೀಂ ಗಿರಿಂ ಅಂತ ಸಂಸ್ಕೃತ ಹೇಳ್ತಾರೆ. ಅದೇ ಬಸವಣ್ಣವ್ರು ಹೇಳಿದಾರಲ್ಲ. ಹಾಗೆ ಎಲ್ಲ ಮೂಕನ ಸತಾಗಿ ನಾವು ಗಿರಿ ಹತ್ತಿಸುವಂಥ ಶಕ್ತಿಯನ್ನು ಕೊಡ್ತಾನೆ ಅಂತ ಭಗವಂತ. ಅವನು ಒಲಿದ್ರೆ ಅವನು ಯಾರು ಒಲಿಯೋದು? ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ. ಯಾರು ನೀನು? ಅವನು ಪ್ರಭು, ಮಹಾಪ್ರಭು ಅಲ್ಲಿ ಕೂತಿರ್ತಾನಲ್ಲ ನಮ್ಮ ನೋಡೋನು. ಅವನು ಯಾರು ಎಲ್ಲಿ ಬೇಕಾದ್ರೂ ಹೆಂಗೆ ಬೇಕಾದ್ರೂ ಆಟ ಆಡ್ತಾನೆ. ಕನ್ನಡ ಚಿತ್ರರಂಗದಲ್ಲಿ ಆ ಪ್ರೇಕ್ಷಕ ಎನ್ನುವ ಮಹಾಪ್ರಭು ನಮ್ಮನ್ನೆಲ್ಲ ಇಲ್ಲಿವರೆಗೂ 25 ದಿವಸ ಧ್ವಜ ಹಾರಿಸೋಂಗೆ ಮಾಡಿದ್ದಾನೆ. ಮೊದಲು ಅವರಿಗೆ ಧನ್ಯವಾದ ಹೇಳ್ಬಿಡೋಣ. ಆದರೆ ಸೂಕ್ಷ್ಮವಾಗಿ ಹೇಳ್ಬೇಕಂತಂದ್ರೆ ಕನ್ನಡ ಚಿತ್ರರಂಗ ಒಂಥರ ಮಾಯಾ ಲೋಕ, ಎಲ್ರಿಗೂ ಗೊತ್ತೇ ಇದೆ. ಸಿನಿಮಾ ರಂಗ ಮಾಯಾ ಲೋಕ. ಪ್ರತಿ 10-10 ವರ್ಷಕ್ಕೆ ಕಣ್ಣು ಕೂರ್ತಿದೆ ಅದಕ್ಕೆ ಒಂದೊಂದ್ಸಲ. 10-10 ವರ್ಷ ಆದಮೇಲೆ ಏನೋ ಇನ್ನೇನು ಸಿನಿಮಾಗಳೆಲ್ಲ ಇಲ್ಲ ಬಿಡೆ, ಅದು ಯಾರು ಸಿನಿಮಾ ನೋಡಲ್ಲ, ಯಾರು ಆ ಥರ ಒಂಥರ ವಿಚಿತ್ರ ಧ್ವನಿಗಳು ನಾನು ಕೇಳಿದ್ದೀನಿ ನನ್ನ 25, 30, 40 ವರ್ಷದ ಸರ್ವೀಸಲ್ಲಿ. 10-10 ವರ್ಷ ಆದ ತಕ್ಷಣ ಆ ಸ್ಟಾರ್ ಬರ್ತಾನೆ, ಇಂಥ ಇಂಥ ಸ್ಟಾರ್ ಬರ್ತಾರೆ, ಗಣೇಶ್ ಇಂಥವ್ರು ಬರ್ತಾರೆ, ಶೇಖರ್ ಬರ್ತಾರೆ, ಮತ್ತೆ ಯಾರೋ ಬರ್ತಾರೆ. ನಾವೆಲ್ಲ ಚಿತ್ರರಂಗದಿಂದ ಸಾಕಷ್ಟು ಬೆನಿಫಿಟ್ ತಗೊಂಡ್ರೆ ಚಿತ್ರರಂಗವೇ ಇಂಥವರಿಂದ ಬೆನಿಫಿಟ್ ತಗೊಳುತ್ತಲ್ಲ ಅಂತ ನನ್ನ ಸಂತೋಷ. ಅದು ಬೇಕು, ಚಿತ್ರರಂಗಕ್ಕೆ ಬೇಕು. ಭಗವಂತ ಇಟ್ಕೊಂಡು ನಿಮ್ಗೆ ಚಿತ್ರರಂಗ ತುಂಬ ಇಟ್ಕೊಳ್ಳಿ, ಶ್ರೀನಿವಾಸರಾಜರವ್ರ ತುಂಬ ಇಟ್ಕೊಳ್ಳಿ, ನಮ್ಮ ಅನ್ನದಾತ ಪ್ರಶಾಂತರವ್ರನ್ನ ತುಂಬ ಇಟ್ಕೊಳ್ಳಿ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ.
ಆ ಮೋಕ್ಷಿತ್ ಸರ್, ಎಲ್ಲ ಕ್ಯಾಮ್ರಾ ನಮ್ಮೇ ನೋಡ್ಕೊಂಡಿದ್ವಿ.
ಎಲ್ರಿಗೂ ನಮಸ್ಕಾರ. ಹಿರಿಯ ಕಲಾವಿದರಿದ್ದೀರಾ ಆ್ಯಂಡ್ ನನ್ನ ಫೇವ್ರೆಟ್ ಗಣೇಶ್ ಸರ್ ಇದ್ದೀರಾ ಆ್ಯಂಡ್ ಸಾಧು ಕೋಕಿಲ ಸರ್ ಇದ್ದೀರಾ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಈ ಮೂವಿಲಿ ಫಸ್ಟಿಂದನೂ ಎಲ್ಲ ಟ್ರ್ಯಾಕ್ ಸಾಂಗ್ಸು ನಾನು, ಅಂದರೆ ಕಂಪೋಸಿಂಗ್ ಟೈಮಿಂದನೂ ನಾನು ಎಲ್ಲ ಹಾಡುಗಳನ್ನು ಹಾಡಿದ್ದೆ. ಸೊ ಲಾಸ್ಟ್ಗೆ ಕಾಡದೆ ಹೇಗಿರಲಿ ನಂದೇ ರೀಟೈನ್ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು. ಮೇಯ್ನಾಗಿ.
Ganesh sir ಮೂವಿಗೆ ಹಾಡಿದ್ದು ತುಂಬ ಖುಷಿ ಆಯಿತು. ನಾನು ಮೊನ್ನೆ ಹೇಳಿದ್ದೆ, ಚಿಕ್ಕವಳಿಂದ ನೋಡ್ತಿದ್ದೀನಿ ನಿಮ್ಮ ಮೂವಿ ಅಂತ. ಸೊ ಇವತ್ತು ಹೇಳಲ್ಲ. So thank you so much. Thank you Srinivas sir, Prashanth sir, ಹಾಗೆ ಮೇನ್ ಆಗಿ Arjun Janya sir. Thank you so much. ಕಾಡದೆ ಹೇಗಿರಲಿ, ಹೃದಯ ಕಳೆದಿದೆ ನಿನಗಾಗಿ, ಜೀವದಲ್ಲಿ ಏನೇನು ಹಸಿ ಬಿಸಿ ಕನಸಿವೆ ನವಿರಾಗಿ, ತೀರದಲ್ಲಿ ಮೈ ಮರೆತೆ ಸೆಳೆಯುವ ಅಲೆಯಲ್ಲಿ ಸಿಹಿಯಾಗಿ, ನೂಕುತ್ತಿದೆ ತಂಗಾಳಿ ಬಯಕೆಯ ಬಲೆಯಲ್ಲಿ ಬಿಗಿಯಾಗಿ.
ಸಿಗ್ತಿದೆ ಸಾಧು ಸರ್. ಎಲ್ರಿಗೂ, ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಎಲ್ಲರಿಗೂ ಧನ್ಯವಾದ. First of all firstly Raju sir ಇಂದಲೇ ಶುರು ಮಾಡ್ತೀನಿ. ಫುಲ್ ಎಲ್ಲರಿಗೂ thanks ಹೇಳ್ಬಿಡ್ತೀನಿ, ತುಂಬ ಟೈಮ್ ತೊಗೊಳಲ್ಲ. Raju sir, thank you for the biggest opportunity in my life. ಈ ಸಿನಿಮಾ ಯಾವತ್ತಿದ್ರೂ ಫಾರ್ ಎವರ್ ಮೆಮೊರಬಲ್ ಆಗಿ ಉಳಿಯುತ್ತೆ ನಮಗೆ. And Prashanth sir, thank you. And Ganesh sir. So ಈ ಸಿನಿಮಾದ ಸಕ್ಸಸ್ಸಲ್ಲಿ ಪಿಲ್ಲರ್ಸ್ಗಳು ಎಷ್ಟು ಅಂತಂದರೆ ಅದರಲ್ಲಿ Raju sir, Prashanth sir and Ganesh sir main pillars ಆಗ್ತಾರೆ. Thank you so much sir.
Cut ಮಾಡಿ ಮಾತಾಡಿ.
ಅದಕ್ಕೆ ನಾನು ಮಾತಾಡಲ್ಲ ಅಂತ. ಇಲ್ಲಿ ಬಂದಿರೋರಿಗೆಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಿಮ್ಗಳ ಸಪೋರ್ಟು ಇವತ್ತು ನಾವು ಇಲ್ಲಿ 25 ಡೇಸ್ಗೆ ಬಂದು ನಿಂತಿದ್ದೀವಿ. ಮತ್ತು ಪ್ರೊಡಕ್ಷನ್ಗೆ ಮತ್ತು ಡೈರೆಕ್ಟ್ರಿಗೆ, ನಾನು ಅವರ ಪ್ರೊಡಕ್ಷನಲ್ಲಿ ಮತ್ತು ಡೈರೆಕ್ಟರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು. ಯಾವತ್ತೂ ಒಂದಿನನೂ ನಮ್ಮ ಎಡಿಟಿಂಗ್ ರೂಮಲ್ಲಿ ಡೈರೆಕ್ಟ್ರು ನಮ್ಗೆ ಯಾವತ್ತೂ ಅಂದರೆ ಟಾರ್ಚರ್ ಮಾಡಿಲ್ಲ, ಬೇಗ ಮುಗಿಸ್ಕೊಡು ಆ ಥರ ಯಾವುದೂ ಕೂಲಾಗಿ ಕೆಲಸ ಮಾಡಿದ್ರು. ಹಾಗಾಗಿ thank you sir.
ರಸಿಕತೆ ಇಲ್ಲದಿರೋ ಜೀವನ ಒಂದು ಜೀವನನ. ಕಲೆ ಇರದ ಕಲೆ ಇಲ್ಲ, ಕಲೆಗೆ ಬೆಲೆ ಕೊಡದ ತಲೆ ಇರುವ ತನಕ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು. ಕಲಾವಿದ ಅಂದ್ರೆ ಅವನಿಗೊಂದು ಚುಕ್ಕಿ ಇರ್ಬೇಕಂತೆ. ಏನು ಚುಕ್ಕಿ ಹೇಳಿ? ಕಪ್ಪು ಚುಕ್ಕಿ. ಅಂದರೆ ನೆಗೆಟಿವ್ ಹೆಸರಿದ್ರೇ, ಅವನ ಮೇಲೆ ಗಾಸಿಪ್ ಇದ್ರೇ ಅವನು ಕಲಾವಿದ. ಏನು ಹೇಳ್ತೀರಾ ಮಾಧ್ಯಮದವರೆಲ್ಲ? ಊನ ಇಲ್ವಾ? ಹೌದು.
ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಈಗಿನ ನಮ್ಮ ಎಲ್ಲ ಚಿತ್ರರಂಗ ನಮ್ಮ ಇಡೀ ದೇಶದಲ್ಲಿ ಅಂತ ಹೇಳ್ಬೋದು, ಅದು ಕನ್ನಡ ಆಗ್ಬೋದು, ತೆಲುಗು ಆಗ್ಬೋದು, ಹಿಂದಿ ಆಗ್ಬೋದು, ತಮಿಳು ಆಗ್ಬೋದು, ಎಲ್ಲ ಚಿತ್ರರಂಗ ಬಹಳ ಸೊರಗೋಗಿದೆ. ನಮಗಂತೂ ಭಾಳ ಬೇಜಾರಾಗೋಗಿತ್ತು, ಏನಪ್ಪ ಸಿನಿಮಾಗಳು ಏಳು ಏಳು ಸಿನಿಮಾ ರಿಲೀಸ್ ಆಗ್ತಾಯಿದೆ, ಆರಾರು ಸಿನಿಮಾ, ಏನೋ ನಮಗೆ ಜನ ಯಾಕೆ ಬರ್ತಾ ಇಲ್ಲ ಥಿಯೇಟ್ರಿಗೆ, ನಮ್ಮ ಕನ್ನಡದವ್ರನ್ನ, ಕನ್ನಡ ಸಿನಿಮಾನ ಜನ ಮರೆತು ಬಿಟ್ರಾ, ಅಥವಾ ಆಸಕ್ತಿ ಹೊರಟೋಗಿದೆಯಾ, ಅಥವಾ ಬೇರೆ ಲ್ಯಾಂಗ್ವೇಜ್ನವ್ರು ನಮ್ಮನ್ನು ಡಾಮಿನೇಟ್ ಮಾಡ್ತಾವ್ರ, ಇದೆಲ್ಲ ಭಾಳ ಕೊರಗಿ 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 ಹೆಂಗೆ ನಾವು ನೋಡ್ತಾ ಇದ್ವಿ ಸಿನಿಮಾ, ಹಾಗೇ ಕುಗ್ಗೋಗ್ಬಿಟ್ಟಿದ್ವಿ. ಈ ಮರುಭೂಮಿ ಥರ ಆಗೋಗಿತ್ತು. ಆ ಸಂದರ್ಭದಲ್ಲಿ ನೋಡಿ ನಮ್ಮ ಸಿನಿಮಾ Krishnam Pranayasakhi ಹಿಟ್ಕೊಟ್ಟಿದ್ದು ಸರ್. ನಿಜವಾಗ್ಲೂ ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿ ಸಮುದ್ರ ಆಗ್ಬಿಡ್ಬೇಕು ಸರ್. ಸಮುದ್ರ ಆಗಬೇಕು. ಸಮುದ್ರ ಇದ್ರೇ ಮೀನುಗಳಿರೋಕ್ಕೆ ಸಾಧ್ಯ, ಮರುಭೂಮಿಲಿ ಮೀನಲ್ಲಿ ಇರೋಕ್ಕೆ ಸಾಧ್ಯ. ನಾವೆಲ್ಲ ಕಲಾವಿದರು ಒಂಥರ ಕಲರ್ಫುಲ್ಲು ಫಿಶ್ ಇದ್ದಂಗೆ. ನಮ್ಗೆ ಈ ಥರ ಸಕ್ಸಸ್ ಕೊಡ್ತಾ ಇದ್ದರೆ ನಮ್ಮ ಕಲಾವಿದರು, ಕಲಾಭಿಮಾನಿಗಳು, ನಮ್ಮ ಕನ್ನಡ ಅಭಿಮಾನಿಗಳು ಅವ್ರ ಈ ಥರ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಕನ್ನಡ ಅಭಿಮಾನಿಗಳಿಗೆ, ಕನ್ನಡ ಪ್ರೇಮಿಗಳಿಗೆ ಈ ಸಕ್ಸಸ್ನ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ನಿಜವಾಗ್ಲೂ ಆಭಾರಿಯಾಗಿದ್ದೀವಿ. ಇರೋದು ಕೆಲವೇ ಥಿಯೇಟರ್ಗಳಲ್ಲಿ, ಅದ್ರಲ್ಲಿ ಮುಖ್ಯವಾಗಿ ನಮ್ಮ ಪ್ರಸನ್ನ ಥಿಯೇಟ್ರು. ಇಲ್ಲಿ ಕನ್ನಡ ಜನ ಬಂದೇ ಬರ್ತಾರೆ, ಸಕ್ಸಸ್ ಆಗೇ ಆಗುತ್ತೆ ಸರ್. ಇದಾಗ್ಬೋದು, ಆ ಕಡೆ ನವರಂಗ್ ಥಿಯೇಟ್ರ್ ಆಗ್ಬೋದು. ಅನ್ಯಾಯವಾಗಿ ನಮ್ಮ ಪ್ರಮೋದ್ ಥಿಯೇಟ್ರನ್ನ ತೆಗೆದುಬಿಟ್ರು, ಇರಲಿ ಪರವಾಗಿಲ್ಲ. ಇದೆಲ್ಲ ನಾವು ಮೇನ್ ಥಿಯೇಟ್ರನ್ನ ನಂಬ್ಕೊತಾನೆ ಇರಲಿಲ್ಲ. ನಮಗೆ ಕನ್ನಡ ಸಿನಿಮಾ ತಕ್ಷಣ ಪ್ರಸನ್ನಲ್ಲಿ ಬರ್ತಾ ಇದೆಯಾ, ನವರಂಗಲ್ಲಿ ಬರ್ತಾ ಇದೆಯಾ, ನರ್ತಕಿ ತ್ರಿವೇಣಿಲಿ ಬರ್ತಾ ಇದೆಯಾ, ಇದು ನಮ್ಮ ಯೋಚನೆಗಳಾಗಿರುತ್ತೆ. ಇಲ್ಲಿ ಹಿಟ್ಟಾಗಿ 25ನೇ ದಿವಸ ಇಲ್ಲಿ ಆಚರಣೆ ಮಾಡ್ತಿರೋದು ಭಾಳ ಸಂತೋಷ. ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ, ಎಲ್ಲ ಟೆಕ್ನಿಷಿಯನ್ಸ್ ಅಂತ ಹೇಳ್ಬಿಟ್ಟೆ, ನಿರ್ಮಾಪಕರಿಗೆ, ನಮ್ಮ ಲವಬಲ್ ನಿರ್ದೇಶಕರಿಗೆ, ಅವರು ಎಷ್ಟು ಸಾಫ್ಟ್ ಇದ್ದಾರೋ ಅಷ್ಟೇ ಸಾಫ್ಟಾಗಿ, ಅಷ್ಟೇ ಒಂದು ದಿವಸ ಅವರು ಜೋರಾಗಿ ಮಾತಾಡೋದು ನಾನು ನೋಡೇ ಇಲ್ಲ ಸರ್. ಶ್ರೀನಿವಾಸ್ ಸರ್ ಅಷ್ಟು ಪ್ರೀತಿಯನ್ನು ನಮ್ಮ ಹತ್ರ ಎಲ್ಲ ಕೆಲಸ ತೊಗೊಂಡಿದ್ದಾರೆ. ನೆಕ್ಸ್ಟ್ ಅವ್ರು ಎಲ್ಲ ಫಂಕ್ಷನ್ ಅವ್ರು ಬಂದಿದ್ದಾರೆ, ನಾವು ಕೈ ಕೊಟ್ಟಿದ್ದೀವಿ, ಆದರೆ ಎಲ್ಲ ಫಂಕ್ಷನ್ ಬಂದರೆ ನೆಕ್ಸ್ಟ್ ಈ ವೇದಿಕೆ ಮೇಲೆ ಬಂದಾಗ ಗಣೇಶನ ಜೊತೆ ಅವ್ರದ್ದು ಒಂದು ಬ್ಯೂಟಿಫುಲ್ ಒಂದು ಪೋಸ್ಟ್ ಬರಬೇಕು ಅಂತ ನನ್ನ ಆಸೆ. ಎಲ್ರಿಗೂ ಆಸೆ ಇದೆಯಾ ಅಲ್ವಾ ಸರ್? ಹೌದು, correct. Thank you, thank you very much.
ಇದೀಗ ನಮ್ಮ ಸಾಧು ಕೋಕಿಲ ಸರ್ ಅವರನ್ನ ಗೌರವಿಸಬೇಕು ಅಂತ ಹೇಳಿ, ಹೌದು, ಛಾಯಾಗ್ರಾಹಕರಾಗಿರುವ ಮನು ಅವರ ಛಾಯಾಚಿತ್ರವನ್ನ ತೆಗಿತಾ ಇರೋದು ನಮ್ಮ goldenstarganesh ಅವರು.
ನಮಸ್ಕಾರ ಗಣೇಶ್ ಸರ್. ಸರ್ ಸರ್ ಎಲ್ಲರಿಗೂ ನಮಸ್ತೆ. ತುಂಬ ಖುಷಿ ಆಗುತ್ತೆ, ಯಾಕಂದರೆ ಮೊದಲು ನಾನು ಏನು ನೆನಪಾಗುತ್ತೆ ನನಗೆ ಅಂದರೆ, ಮುಂಗಾರು ಮಳೆ ತುಂಬ ಒಳ್ಳೆ ಇದರಲ್ಲಿತ್ತು ಅವಾಗ 2006 ಏನೋ 7ರಲ್ಲಿ ದುನಿಯಾ ಬಂತು. ಈ ಕಡೆ ಗಣೇಶ್ ಅವ್ರದ್ದು ಹೇಳೋಕ್ಕಾಗಲ್ಲ ಹೊಡೆಯೋದು, ಯಾಕಂದರೆ ಥ್ರೋಟ್ ಇಡೀ ವರ್ಲ್ಡ್ಗೆ ಗೊತ್ತಾಗಿದೆ ಅದು ಮುಂಗಾರು ಮಳೆ ಏನು ಅನ್ನೋದು. ಅದು ಗಣೇಶ್ ಸರ್. ಯಾಕಂದರೆ ಅಂಥ ಸ್ಟಾರ್ ಯಾರು ಇದುವರೆಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಕೊಟ್ಟಿರಲಿಲ್ಲ. ಬಟ್ ತುಂಬ ಒಳ್ಳೆ ಕೊಟ್ರಿ. ಯಾಕಂದರೆ ಇದು ಹಿಂದೆ ಅಣ್ಣವ್ರು ತುಂಬ ಆ ಥರ ಕೊಟ್ಟಿದ್ರು, ತುಂಬ ಹಳಹಳಬ್ರು ಎಲ್ಲರೂ. ಬಟ್ ಅದರಲ್ಲಿ ನೀವು ಒಂದು ಬೇರೆ ಥರ ಕೊಟ್ಟಿದ್ರೆ ಗಣೇಶ್ ಸರ್, ಅವಾಗ ತುಂಬ ಖುಷಿ ಆಯಿತು. ಅದೇ ಥರ ದುನಿಯಾನೂ ಕೂಡ ಒಂದು ಒಳ್ಳೆ ನ್ಯಾಚುರಲ್ ಫೈಟ್ ಮಾಡಿಸ್ಕೊಟ್ಟೆ, ಅದು ಬೇರೆ ಥರನೇ ಒಂದು ಇದಾಯಿತು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಕೊಲೀಗ್ಸ್ಗೆ, ಗೋಲ್ಡನ್ ಸ್ಟಾರ್ ಗಣೇಶ್ ಹೀರೋ, ಗಣಿ ಗಣಿ ಅಂತ ಫಸ್ಟ್ ಟೈಮ್ ನಾನು ಗಣೇಶ್ ಇಬ್ಬರು ಆ್ಯಕ್ಟಿವ್ ಇರಲಿಲ್ಲ ಅವಾಗ. It was only this thing, ಎಲ್ಲ ಥಿಯೇಟರ್ ಇತ್ತು, ಇವತ್ತು ಮಲ್ಟಿಪ್ಲೆಕ್ಸ್ ಇಲ್ಲ, ಟೆಕ್ನಾಲಜಿ ಆಗಲಿ ಎಲ್ಲ ಇಷ್ಟು ಅಡ್ವಾನ್ಸ್ ಇರಲಿಲ್ಲ. ಇವತ್ತು ಎವ್ರಿಥಿಂಗ್ ಹಸ್ ಬಿನ್ ಅಡ್ವಾನ್ಸ್ಡ್. ಎಲ್ಲ ಫಿಂಗರ್ ಟಿಪ್ಸಲ್ಲಿ ಎಲ್ಲ ಕೂಡ ನೋಡ್ತಾರೆ, ಎಲ್ಲ ಇದಾಗುತ್ತೆ. ಬಟ್ ಆದರೂ ಇದು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಮ್ಯೂಸಿಕಲ್ ಅಂತೂ it is amazing. ಎಲ್ಲಿ ಹೋಗ್ಲಿ ಬರೋ ಇದೇ ಸಾಂಗ್ ಇದೆ. ಆ ದ್ವಾಪರ ಸಾಂಗ್ ಅಂತೂ ನಮ್ಗೆ ಎಲ್ಲಿ ಹೋಗ್ಲಿ, ಯಾರ ಮೊಬೈಲಲ್ಲಿ ನೋಡಲಿ, ಎಲ್ಲಿ ಹೋಗ್ಲಿ, it is become ಇದಾಗಿದೆ ಅದು. ಆ್ಯಂಡ್ ಅಲ್ಲಿ ಲಿರಿಕ್ಸ್ ಬರೆದ Nagendra Prasad, good luck, thank you very much. ಇನ್ನು ಇದೇ ರೀತಿ ಸಾಕಷ್ಟು ಸಾಂಗ್ಸ್ನ ಹಿಟ್ ಕೊಡಿ, ನೀವು ಬರೀರಿ, ಓಕೆ. ಮತ್ತು ಇದರಲ್ಲಿ ಒಂದು ಅವಕಾಶ ಮಾಡಿದ್ದಕ್ಕೆ ಇವತ್ತು 25 ಡೇಸ್ ಇದಾಗಿದೆ. You should go to 100 days ಎಲ್ಲ ಸಿಲ್ವರ್ ಜೂಬ್ಲಿ ಹೋಗ್ಬೇಕು. ಮತ್ತೆ ಒಂದ್ಸಲ ಇದನ್ನು ನಾವೆಲ್ಲರೂ ಸೇರಿ ಒಂದು ಸಂತೋಷ ಹಂಚ್ಕೊಳ್ಳೋ ಒಂದು ದಿನ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಒಂದು ಧನ್ಯವಾದಗಳು ಮತ್ತು ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕುಮಾರ್ ಸರ್ ಅವರನ್ನ ಗೌರವಿಸಲಾಗ್ತಾ ಇದೆ. ಮೊಮೆಂಟು ಮಾತ್ರ ಸರ್, ಟ್ರೈನ್ ನೆಕ್ಸ್ಟ್ ಬೇಕಾಗ್ಬೋದು. ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಲ್ಲಿ ವಿನಂತಿಸ್ತಾ ಇದ್ವಿ. ಗಣೇಶ್ ಸರ್, ದಯವಿಟ್ಟು ವೇದಿಕೆಗೆ. Thank you so much Sudhindra Venkatesh sir, ನಿಮ್ಮೆಲ್ಲ ಸಹಕಾರಕ್ಕಾಗಿ. ನಿಮ್ಮ ಸಪೋರ್ಟ್ ಇದೇ ರೀತಿ ನಮ್ಮ ತಂಡದ ಮೇಲೆ ಇರಲಿ.
ಯಾಕೆಂದರೆ ಸಿನಿಮಾಗಳೇ ಹೋಗಲ್ಲ ಹೋಗಲ್ಲ ಅನ್ನೋ ಟೈಮಲ್ಲಿ ಇಷ್ಟು ಜನ ಕಲಾವಿದರನ್ನ ಹಾಕ್ಕೊಂಡು ಒಂದು ಬ್ಯೂಟಿಫುಲ್ ಸಿನಿಮಾ ಕೊಟ್ಟಿರೋದಕ್ಕೆ ತುಂಬ ಸಂತೋಷ ಆಯಿತು. ಹಾಗೆಯೇ ಇಲ್ಲಿ ಪ್ರಸನ್ನ ಟಾಕೀಸಲ್ಲಿ ಈ ಸಮಾರಂಭ ಮಾಡ್ತಿರೋದಕ್ಕೆ ಡೈರೆಕ್ಟರ್ಗೆ ಮತ್ತು ಪ್ರೊಡ್ಯೂಸರ್ಗೆ ತುಂಬ thanks ಹೇಳ್ತೀನಿ. ಅಂದರೆ ಡೈರೆಕ್ಟ್ರು ಹೇಗೆ ಅಂತ ನಾನು ಅವರೆಲ್ಲ ಡೈರೆಕ್ಟ್ರು ಸರ್ ಸಂತೋಷ ಆಗುತ್ತೆ. ಅವ್ರು ಹೆಂಗೆ ಅಂದರೆ ಸರ್, ಭಾಳ ಈಸಿ ಅದು. ನಮಗೇನು ಬೇರೆ ಏನೋ ಹೇಳ್ಬಿಟ್ರೆ ಯಾವುದೋ ಒಂದು ಆ್ಯಡ್ ಹೇಳ್ತಾರೆ, ಫ್ರಂಟ್ ಪೇಜ್ ಬೇಕು ಅಂತ ಬುಕ್ ಮಾಡಿ ಅಂತ ಹೇಳ್ತಾರೆ. ಸರ್ 3 ಲಕ್ಷ ಆಗತ್ತೆ, ಏನು ಮಾಡೋಕ್ಕಲ್ಲ, ಕೊಡಬೇಕಾಗತ್ತೆ ಅಂತಾರೆ. ನಾವು ಯೋಚನೆ ಮಾಡಿ ಸರ್, ಯೋಚನೆ ಇಲ್ಲ ವೆಂಕಟೇಶ್ ಕೊಡ್ಬೇಕು ಕೊಡ್ಬೇಕು ಅಷ್ಟೇ. ನಾವು ಒಂದೇ ಹೇಳ್ಬಿಟ್ರೆ 5 ವಾರಕ್ಕೆ ಬುಕ್ ಮಾಡಿ ಅಂತಾರೆ. ಅಂದರೆ ನಾವು ಕೇಳಬಾರ್ದು ಅವ್ರನ್ನ. ಹಾಗಾಗಿ ಅವ್ರ ಕಾನ್ಫಿಡೆನ್ಸು ಕ್ಲಿಕ್ ಆಗಿದೆ. ಬೇರೆ ಜನರಿಂದ ವಾಪಸ್ ಈ ಸಿನಿಮಾ ಮಾಡೋದಾಗಲೂ ಹೇಳ್ತಿದ್ರು ಸರ್, ನಾನು ಅವಾಗೆಲ್ಲ ಶೂಟಿಂಗ್ ಬಂದಿದ್ದಲ್ಲ, ನಾನು ಕೆಂಗೇರಿಗೆಲ್ಲ ಬಂದಾಗ ಹೇಳ್ತಾ ಇದ್ರು, ತುಂಬ ಬೇರೆ ಥರ ಸಿನಿಮಾ ಆಗುತ್ತೆ ಅಂತಂದರು. ಸೊ ಸಿನಿಮಾ ಹಿಟ್ಟಾಗಿದೆ, ಎಲ್ರಿಗೂ ಒಳ್ಳೇದಾಗಲಿ. Thank you.
Sridhar ಬನ್ನಿ. Sridhar, so much.
Thank you.
Trishul Entertainments ಇಂತಹ ಮತ್ತಷ್ಟು ಸಿನಿಮಾ ಮೀಟಲ್ಲಿದ್ದೀವಿ. ಇನ್ನೂ ಕೂಡ ನಮಗೆ ಖುಷಿ ಅಂತ ಹೇಳಿದ್ರೆ, ನಾನು ಮೊನ್ನೆಯಷ್ಟೇ ಮತ್ತೊಮ್ಮೆ ಸಿನಿಮಾ ನೋಡೋದಕ್ಕೆ ಹೋದಾಗ ಒಂದೊಂದು ರೋವಲ್ಲೂ ಎಂಟೆಂಟು ಜನ ಒಟ್ಟೊಟ್ಟಿಗೆ ಜಾಯಿಂಟ್ ಫ್ಯಾಮಿಲಿಯವರೇ ಬಂದು ಕೂತ್ಕೊಂಡು ನೋಡ್ತಾ ಇದ್ರು. ಟೀಸರ್ ಟ್ರೈಲರ್ ಬಿಡದೆ ವಿಭಿನ್ನವಾಗಿ ಹಾಡುಗಳ ಮೂಲಕ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟು ಎಲ್ಲ ಆಡಿಯನ್ಸನ್ನು ತುಂಬಿಸಿದ್ದೀರಾ. ಎಷ್ಟು ಹೆಮ್ಮೆ ಆಗ್ತಾ ಇದೆ ನಿಮ್ಮ ಇಡೀ ತಂಡದ ಬಗ್ಗೆ?
Thanks all audience and press ಮೆಂಬರ್ಸ್ಗೆ. 25 days ಆದಮೇಲೆ actually I want to do some more words. ಅದಕ್ಕಂದರೆ almost ಒಂದು 6 to 7 events promotional ಮಾಡಿದ್ವಿ. ಬಟ್ ನಿಮಗೆಲ್ಲರಿಗೂ ಗೊತ್ತು, of course media friends are very close to me, all of friends, but ತುಂಬ ಕಮ್ಮಿನೇ because I can't speak much. But in fact when it comes to this cinema, especially I have some names to thank, particularly, of course, very first name Prashant is with me a decade. Without him it was not possible. So even I don't thank him because our bonding is like that. Because he is so much, ಅಂದರೆ ಎಷ್ಟಂದರೆ whatever I say simply he believes. Yes, that confidence something else. ಅಂದರೆ we won't look budgets ನೋಡಲ್ಲ, ಕತೆ ನೋಡಲ್ಲ, the way I do. So ಅದು ಒಂದು ಮೇಜರ್, ಅಂದರೆ ಎನಿ ಡೈರೆಕ್ಟರ್ಗೆ ಒಂದು ಪ್ರೊಡ್ಯೂಸರ್ ಪಿಲ್ಲರ್. ಸೊ ಅದರಲ್ಲೂ ಇದೆ. ಬಟ್ ಈ ಸಿನಿಮಾ ಫಾರ್ ಎಕ್ಸಾಂಪಲ್ ನಾನು ಎಂಟೈರ್ ಕರ್ನಾಟಕ ಹೇಳ್ತೀನಿ, can you imagine without Ganesh this film?
Ganesh sir ಅಂದರೆ we can't even imagine. So ನನ್ನ ಪ್ಲೇಸಲ್ಲಿ ಯಾರೋ ಇರ್ತಾರೆ, ಅದು ಬೇರೆ ವಿಷಯ. But without him definitely this film I can't imagine. So that's why I rely on major. ಅಂದರೆ ಈಗ ಇವತ್ತು Ganesh sir, without Ganesh sir what is this film?
ನಮ್ಮ ಮತ್ತೊಬ್ಬರು ಪತ್ರಕರ್ತರು VCN Manju sir ದಯವಿಟ್ಟು ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Thank you Ganesh sir manager ಅವರು.
ಲಾಸು, ಆ ಬಿಸ್ನೆಸ್ ಕಲೆಕ್ಷನ್ ಎಲ್ಲ ನಿಮಗೆ ಸೇರ್ಬೇಕಾದ್ದು sir.
Thank you so much. Thank.